Hi friends, good morning. ಇವತ್ತು ಪಾಪು ಮುಡಿ ಕೊಡಬೇಕು, ಅದಕ್ಕೆಲ್ಲ ಹೊರಡ್ತಿದ್ದೀವಿ. ಅಕ್ಕ ಪೂಜೆ ಮಾಡ್ತಾ ಇದ್ದಾಳೆ. ನಾವೆಲ್ಲ ಸ್ನಾನ ಮಾಡ್ಕೊಂಡು ಹೊರಡಬೇಕು. ಇದು ನಮ್ಮ ಮನೆಯವರು ಕೂತಿದ್ದಾರೆ ಫೋನ್ ನೋಡಿಕೊಂಡು. ಪಾಪು ಆಗಲೇ ಎದ್ದಿದ್ದಾನೆ.
ಇಬ್ರು ಒಂದೇ ತರ ಹಾಕೊಂಡು ನೋಡ್ತಾರಾ?
ಏನಾಯ್ತು? ನಾನು ಅಕ್ಕ ನಾಷ್ಟ ಪ್ರಿಪೇರ್ ಮಾಡ್ಕೊತಾ ಇದ್ದೀವಿ. ನಮ್ಮ ಮನೆಯವರು ಹುಡುಗರನ್ನ ಆಟ ಆಡಿಸ್ತಾ ಇದ್ದಾರೆ. ಎಲ್ಲ ಒಬ್ಬೊಬ್ಬರು ಸ್ನಾನ ಮಾಡಿಕೊಂಡು ರೆಡಿ ಆಗ್ತಾ ಇದ್ದಾರೆ, ಹೋಗೋಕ್ಕೆ ಲೇಟ್ ಆಗುತ್ತೆ ಅಂತ. ಎಲ್ಲ ಪ್ರಿಪೇರ್ ಆದಮೇಲೆ ಎಲ್ಲರೂ ರೆಡಿಯಾಗಿ ಹೊರಡಬೇಕು ಈಗ. ಫ್ರೆಂಡ್ಸ್, ಎಲ್ಲ ಪಾಪಗೆ ಮುಡು ಕೊಡೋಕೆ ಹೋಗ್ತಾ ಇದ್ದೀವಿ ಅಕ್ಕನ ಮಗನಿಗೆ. ಮುಂದೆ ಕೂತಿದ್ದಾನೆ ಅವನು, ಚಿಕ್ಕಪ್ಪನ ಹತ್ರ ಅಲ್ಲಿ ಕಾಣಿಸ್ತಾ ಅಲ್ಲಿ ಕೂತಿದ್ದಾನೆ. ಇದು ನನ್ನ ಮಗಳು, ಇಲ್ಲೊಬ್ಬ ಇದ್ದಾನೆ. ಎಲ್ಲ ರೆಡಿಯಾಗಿ ಹೋಗ್ತಾ ಇದೀವಿ ಈಗ. ಆನ್ the way, ಒಂದು ಸ್ವಲ್ಪ ದೂರ ಇದೆ.
ಮಾವಿಗೈತಾ ಇದೀವಿ ನಾವು, ಮಾವಿಗೈತಾ ಇದೀವಿ. ಜೋತ ಮಾಡಿ ವಿದ್ಯಾ ಬುದ್ಧಿ ಆಯಸ್ಸು ಆರೋಗ್ಯ ಕೊಟ್ಟು ಕಾಪಾಡಿ. ನೋಡು, ಹಾಯ್ ಮೇಡಮ್, ಹಾಯ್ ಹಾಯ್. ಕಡೆ ಕಾರ್ತಿಕ್ ಸೋಮವಾರ ಅಲ್ವೇನೆ? ಅಯ್ಯೋ, ಕಾಲ್ ಮಾಡ್ದಾಗ ಜಾಗ ಇರಲ್ಲ. ಬೆಳಗ್ಗೆಯಿಂದ ಸಂಜೆವರೆಗೂ, ಸಂಜೆಯಲ್ಲಿ 10 ಗಂಟೆ ರಾತ್ರಿ 7.
ದೇವಸ್ಥಾನಕ್ಕೆ ಬಂದಿದ್ದೀವಿ ಇವಾಗ. ಈಗ ಪಾಪು ಮುಡಿ ಕೊಡಿಸ್ಬಿಟ್ಟು ಅಲ್ಲಿ ಹೋಗ್ತಾ ಇದ್ದಾರೆ ಅವ್ರ ಮುಂದೆಗಡೆ. ಮುಡಿ ಕೊಡಿಸ್ಬಿಟ್ಟು ಆಮೇಲೆ ದರ್ಶನಕ್ಕೆ ಹೋಗ್ಬೇಕು.
ಚೆನ್ನಾಗಿ ತೇವ ಮಾಡ್ಬೇಕಂತೆ.
ಏ ಸಾಕು, ಬೇಜಾನ.
ಏ ಕೂದ್ಲು ಕೊಡ್ಮ, ಸುಮ್ನಿಲ್ಲ.
ತಲೆಗೆ
ಪಾಪ ತಣ್ಣೀರ್.
ಬಿಡು ಪುನಿ, ಸಾಕು.
ಸುಮ್ನಿರಪ್ಪ. ಇಲ್ಲ ತಮಯ.
ಬಿಸ್ಲು. ಮಾಮಿ.
ಅಲ್ಲೇ ಬರ್ಬೇಕು. ಸುಮ್ಮನಿರು, ಅಲ್ಲಿ ಹೋಗ್ಬಿಡೋಣ ಈಗ. ನಾನು ನೀನು ಸ್ವಾಮಿ ಮಾಡ್ಕೊಂಡು ಊರಿಗೆ ಹೋಗೋಣ.
ಮಾತು ಕೇಳ್ತಾನೆ.
ಯಾಕೆ ಅಮ್ಮಗೆ ಅಲ್ಲಿ ನಾ ಅಮ್ಮವ್ರ ಮನೆ ದೇವ್ರಿಗೆ ಹಂಗೆ ಅಲ್ವಾ?
ಆಗೋಯ್ತು ಆಗೋಯ್ತು ಆಗೋಯ್ತು, ಅಲ್ಲಾಡ್ಬಾರ್ದು.
ಕಳಿಸ್ತಾರೆ ಪಾಪ. ಓಯ್ ಗುಂಡಣ್ಣ.
ಏ ಬರಲ್ಲ ರೋಹಿತ, ದೇವ್ರ ಬಾ ಬಾ ದೇವ್ರ.
ಒಂದೇ ಒಂದು ಬ್ಲೇಡ್ ಹಾಕಿಲ್ಲ ಅವನು.
ಅವನು ಹಂಗಾಡಿಲ್ಲ, ಮುದ್ಕ ಅಂತ ಬ್ಲೇಡ್ ಹಾಕ್ಸ್ಕೊಂಡವನೆ ಅದಕ್ಕೆ ಆಮೇಲೆ.
ಆಗೋಯ್ತು ಆಗೋಯ್ತು ಮಗ್ನೆ, ಆಗೋಯ್ತು ಬಂಗಾರ.
ಮುದ್ಕ ಅಂತವನ್ಗೆ ಬ್ಲೇಡ್ ಬಿದ್ದದೆ, ಕಿವಿ ಹತ್ರ ಇದ್ರೆ ತೆಗಿ. ಹಾ ಸರಿ, ಆ ಕಿವಿ ಹತ್ರ ಕೂದಲಿದ್ರೆ ತೆಗಿ ಈ ಕಡೆ ಆ ಕಡೆ. ಹಾ ಇರೋ ಮೈ ಮೇಲೆ ಇದ್ರೆ ಒಂಚೂರು.
ನಂದೈತೆ ಬಿಡು.
ಇರಪ್ಪ ಇರಪ್ಪ ಇರಪ್ಪ.
ಇವಾಗ ದರ್ಶನ ಆಯಿತು. ದರ್ಶನ ಆದಮೇಲೆ ಟಿಫನ್ ಮಾಡೋಣ ಅಂತ ಸೈಡ್ಗೆ ಹಾಕಿದ್ದೀವಿ. ಬೆಳಗ್ಗೆ ಯಾರೂ ಟಿಫನ್ ಮಾಡಿಲ್ಲ, ಯಾಕಂದರೆ ದೇವಸ್ಥಾನಕ್ಕೆ ಲೇಟ್ ಆಗಿಬಿಟ್ರೆ ರಶ್ ಆಗಿಬಿಡ್ತಾರೆ, ಮಕ್ಳನ್ನ ಕರ್ಕೊಂಡು ಹೋಗೋಕ್ಕಾಗಲ್ಲ ಅಂತ. ಅದಕ್ಕೆ ಇವಾಗ ಸೈಡ್ಗೆ ಹಾಕ್ಬಿಟ್ಟು ಟಿಫನ್ ಮಾಡ್ಕೊಂಡು ಮನೆಗೆ ಹೊರಡಬೇಕು. ಈ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you for watching.